ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪರಶುರಾಮ್ ಮಹೇಂದ್ರಕರ್. VIJAYGHARJANE YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಕೂಡ ಒಂದು ನೈತಿಕ ಸಂದೇಶವನ್ನು ಹೊತ್ತಂಥ ಒಂದು ಹಾಸ್ಯ ಪ್ರಸಂಗವನ್ನು ತಮ್ಮ ಮುಂದೆ ತಂದಿದ್ದೀನಿ. ಗೆಳೆಯರೇ, ಗಂಡ ಹೆಂಡರ ದಾಂಪತ್ಯ ಬದುಕಿನಲ್ಲಿ ಸಾಕಷ್ಟು ಸ್ವಾರಸ್ಯಕರವಾದಂಥ ಹಾಸ್ಯ ಘಟನೆಗಳು ನಡೀತಿರ್ತವೆ. ಉದಾಹರಣೆಗೆ ಹೇಳೋದಾದರೆ, ಈಗ ಗಂಡ ಹೆಂಡತಿ ಸಂಸಾರದೊಳಗೆ ಹೆಂಡತಿ ಏನೋ ಒಂದು ಅಚಾತುರ್ಯತೆಯಿಂದ, ಅಲಕ್ಷ್ಯದಿಂದ ಅನ್ರಿ, ಇನ್ನು ಆಕಸ್ಮಿಕವಾಗಿ ಒಂದು ಮನೆಯೊಳಗೆ ಒಂದು ಗೃಹೋಪಯೋಗಿ ಸಾಮಾನು ಒಡೆದಿರ್ತಾರ ಅಂತ ತಿಳ್ಕೊರಿ. ಗಂಡ ಮುಂಗೋಪಾಗಿದ್ರೆ ಗಂಡರ ಮುಂದೆ ವಿಷಯ ತಿಳಿಸಬೇಕು. ಗಂಡ ಮುಂಗೋಪಾಗಿದ್ದ ಅಂತಂದ್ರೆ ಕೂಗಾಡೋದು, ಒದರಾಡೋದು, ಬೈದಾಡೋದು ಮಾಡ್ತಾನೆ. ಕೂಗಾಡೋದು ಬೈದಾಡೋದ್ರಿಂದ ಒಡೆದು ಹೋದಂಥ ವಸ್ತು ಮತ್ತೆ ಮರಳಿ ಬರೋದಿಲ್ಲ ಅನ್ನೋ ವಾಸ್ತವಾಂಶ ಅವಂಗೆ ಗೊತ್ತಿದ್ದರೂ ಕೂಡ ಅವನೆಲ್ಲ ಸಹನೆ ಇರುವುದಿಲ್ಲ. ಹೀಗಾಗಿ ಬೈದಾಡ್ತಾನೆ. ಇದರಿಂದ ಗಂಡ ಹೆಂಡನ ವಾಗ್ವಾದ. ಇದರಿಂದ ಏನಾಗೈತಿ ಅಂತಂದ್ರೆ ಗಂಡ ಹೆಂಡ ನಡುವ ಅಸಮಾಧಾನದ ಬಿರುಕು ಬಿಡ್ತಾವೆ ಅಲ್ವಾ. ಅದೊಬ್ಬ ಜಾನ ಗಂಡ, ಬುದ್ಧಿವಂತ ಗಂಡ ಇದ್ದರೆ ಅವ ವಿಚಾರ ಮಾಡ್ತಾನೆ, ಇದು ನಾವು ಒದರಾಡಿದ್ರೆ, ಕೂಗಾಡಿದ್ರೆ, ಬೈದಾಡಿದ್ರೆ ಮುರಿದು ಹೋದಂಥ ವಸ್ತು ಮತ್ತೆ ತಿರುಗಿ ಮರಳಿ ಬರೋದಿಲ್ಲ. ಅದಕ್ಕೆ ಯಾವ ರೀತಿ ನಡಿಬೇಕು, ಯಾವ ರೀತಿ ಇರ್ಬೇಕು ಅನ್ನೋದವ ಹೆಂಡತಿಗೆ ಮನವರಿಕೆ ಮಾಡಿಕೊಡ್ತಾನವ. ಹೆಂಗೆ ಮನವರಿಕೆ ಮಾಡಿಕೊಡ್ತಾನ? ಏ ಹುಚ್ಚಿ, ಒಡೆದ ಸಾಮಾನು ಮುರಿದ ಸಾಮಾನು ಮುರಿದು ಹೋತದ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ, ಬೇಜಾರು ಮಾಡ್ಕೋಬೇಡ, ಇನ್ನೊಂದು ಸಾಮಾನು ತರೋಣಂತೆ. ಆದರೆ ನೀವು ಒಡೆದಿದ್ದ ಸಾಮಾನಿಂದ ನಿನಗೇನಾರ ಪೆಟ್ಟು ಗಿಟ್ಟಾಗಿದ್ದನ, ಏನಾಗಿಲ್ಲಲ್ಲ ಅಂತ ಹೆಂಡತಿ ಬಗ್ಗೆ ಕಾಳಜಿ ವ್ಯಕ್ತ ಮಾಡ್ತಾನೆ. ಆಮೇಲೆ ಹೇಳ್ತಾನವ, ಇಂಥವು ಯಾವ ನಡಿಬಾರ್ದಂತಂದ್ರೆ ಕೊನೆಯ ಪಕ್ಷ ನೀನು ನಿನ್ನ ಕೆಲಸದೊಳಗೆ ಲಕ್ಷ್ಯ ಇರಲಿ, ನಿಗಾ ಇರಲಿ, ಇಂಥ ಅನಾಹುತ ಆಗೋದಿಲ್ಲ ಅಂತಕ್ಕೆಗೆ ಮನವರಿಕೆ ಮಾಡಿಕೊಡ್ತಾನೆ. ಇದರಿಂದ ಹೆಂಡತಿ ಏನಂತಾಳೆ ಅಂದ್ರೆ, ಗಂಡ ನಾನು ತಪ್ಪು ಮಾಡಿದರೂ ಕೂಡ ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾನೆ, ನನ್ನ ಬಗ್ಗೆ ಎಷ್ಟು ಕಳಕಳಿ ಇಟ್ಕೊಂಡವ ಅಂತ ಗಂಡನ ಮೇಲೆ ಇನ್ನಷ್ಟಕ್ಕೆಗೆ ಪ್ರೀತಿ ಅಭಿಮಾನ ಜಾಸ್ತಿ ಆಕೈತಿ. ಇದನ್ನು ಒಂದು ತಳಹದಿಯಾಗಿ ಇಟ್ಟುಕೊಂಡೆ ಇವತ್ತೊಂದು ಹಾಸ್ಯ ಪ್ರಸಂಗವನ್ನು ತಮ್ಮ ಮುಂದೆ ತಂದಿದ್ದೇನೆ. ಇನ್ನು ಹಾಸ್ಯ ಪ್ರಸಂಗವನ್ನು ನೋಡೋಣ. ಗೆಳೆಯರೇ, ನಮ್ಮೂರಾಗ ಗುಂಡ್ಯಾನ ಗೆಳೆಯರ ಬಳಗದಾಗ ತಿಪ್ಪನು ಒಬ್ಬ. ತಿಪ್ಪ ಮನ್ಮಥಿದ್ದಂಗೆ, ಸಿನಿಮಾ ಹೀರೋ ಇದ್ದಂಗೆ.
ಆ ಬಳಿಕ ತಾಯಿ ತಂದೆಗೆ ಒಬ್ಬನ ಮಗ, ಊರಾಗ ದೊಡ್ಡ ಮನೆ, ಮನೆ ಮುಂದೆ ತೋಟ, ಮುಂದೆ ಊರು ಹೊರಗೆ ಹೊಲ, ಚಲೋ ಸ್ಥಿತಿವಂತರ ಮನೆ ಒಳಗೆ ಹುಟ್ಟಿ ಬೆಳೆದಂಥ ಹುಡುಗ, ಮದುವೆ ವಯಸ್ಸು ಬಂದಿದ್ದ. ಹೀಗಾಗಿ ಅವರು ಸಂಬಂಧಿಕರ ಕನ್ಯಾ ಕೊಡೋಕೆ ನಾ ಮುಂದೆ ತಾ ಮುಂದೆ ಅಂತ ಪೈಪೋಟಿಗೆ ಬಿದ್ದುಬಿಟ್ಟಿದ್ರು. ಆದ್ರೆ ಇವ ನಮ್ಮ ತಿಪ್ಪ, ಇವ ಇಷ್ಟಪಟ್ಟು ಹುಡುಗಿನೇ ಬೇರೆ. ಪಕ್ಕದ ಹಳ್ಳಿ ಒಳಗೆ ಭೀಮಣ್ಣನ ಮಗಳು ಇವ ಇಷ್ಟಪಟ್ಟಿದ್ದ. ಭೀಮಣ್ಣನ ಮಗಳು ಹೆಂಗ್ರಿಪ್ಪ ಅಂತಂದ್ರೆ ತೊಳೆದ ಕೆಂಡದ ಬಣ್ಣ, ಅರ್ಥ ಆಗಿರ್ಬೇಕಲ್ಲ ನಿಮಗೆ, ಕಪ್ಪು ಬಣ್ಣ, ದೊಡ್ಡದು ಒಂದು ಬೆರಳಿಗೆ ಸಿರಿ ಸುತ್ತಿದಂಗೆ ಹಿಂಗಿದ್ದವ. ಹಿಂಗಿದ್ಲಿಕ್ಕೆ ಆಮೇಲಿಂದ ಇವ್ರ ಗೆಳೆಯರೆಲ್ಲ ಕೇಳಿದ್ರೆ, ಅಲ್ಲಿ ನೀ ನೋಡಿದ್ರೆ ಸಿನಿಮಾ ಹೀರೋಯಿನ್ ತೆಗೆದಿ ಮಗನ, ಹೋಗಿ ಹೋಗಿ ಅಂಥ ಹುಡುಗಿ ಇಷ್ಟಪಟ್ಟಿಲ್ಲ ಅಂತಂದ್ರೆ. ಆದ್ರೆ ತಿಪ್ಪ ಹೇಳಿದ ಮಾತು ಭಾಳ ಅರ್ಥಗರ್ಭಿತವಾದದ್ದು. ಅವ ಹೇಳಿದ, ನಾನು ಅಂತರಂಗ ಸೌಂದರ್ಯಕ್ಕೆ ಮಾತ್ರ ಬೆಲೆ ಕೊಡ್ತೀನಿ, ಬಹಿರಂಗ ಸೌಂದರ್ಯಕ್ಕಲ್ಲ. ಬಹಿರಂಗ ಸೌಂದರ್ಯ ಅನ್ನೋದು ಇವತ್ತಿರ್ತೈತಿ, ನಾಳೆ ಹೋಗ್ತೈತಿ, ಶಾಶ್ವತ ಅಲ್ಲದ. ಅಂತರಂಗ ಸೌಂದರ್ಯ ಹಂಗಲ್ಲ. ಅವಳು ಪಡೆದಂಥ ಒಂದು ಸಂಸ್ಕಾರ ಆಕೆ ನಡೀತಿ ಮೇಲೆ ಇರ್ತೈತದ. ಅದಕ್ಕೆ ಆ ಹುಡುಗಿ ನಾನು ಇಷ್ಟಪಟ್ಟೆನೆ ಅಂತ ಹೇಳಿದ. ಇನ್ನು ಆ ಗೌರಿ ತಾಯಿ ತಂದೆ ಹೆಂಗಿದ್ರ ಅಂತಂದ್ರೆ, ಗೌರಿ ತಂದೆ ಭೀಮಣ್ಣ ಹೆಸರಿಗೆ ಅಷ್ಟೇ ಭೀಮಣ್ಣವ, ಉದ್ದನ ಕೋಲಿಗೆ ಅಂಗಿ ಸಿಗಿಸ್ದಂಗೆ. ಅವನ ಹೆಂಡತಿ ಲತಕ್ಕ. ಲತಕ್ಕ ಹೆಂಗಂದ್ರೆ ದೊಡ್ಡದೊಂದು ಆನೆ ಮರಿ. ಭೀಮಣ್ಣ ಮಳೆಗಾಲದಾಗ ಮನೆ ಬಿಟ್ಟು ಹೊರಗೆ ಬೀಳ್ತಿದ್ದಿಲ್ಲರವ. ಯಾಕೆ ಮಳೆಗಾಲದಾಗ ಮಳೆ ಗಾಳಿ ಜಾಸ್ತಿ ಅಲ್ಲ, ಹಿಂಗಾಗಿ ಹೊರಗೆ ಬೀಳ್ತಿದ್ದಿಲ್ಲ ಅವ. ಒಂದು ಸಲ ಹಿಂಗೆ ಹೊರಗೆ ಬಿದ್ದಾಗ ಏನಾಗಿತ್ತು ಅಂದ್ರೆ ಗಾಳಿ ಬಿಟ್ಬಿಟ್ಟಿತ್ತು. ಗಾಳಿಗೆ ಮೊದಲು ಹಗರ ವ್ಯಕ್ತಿ ಗಾಳಿಗೆ ತುರಾಡ್ಕೊಂತ ಹೋಗಿ ಘಟನೆ ಬಿದ್ದುಬಿಟ್ಟಿದ್ದವ. ಆವಾಗಲಿಂದ ಮಳೆಗಾಲದಾಗ ಅವ ಯಾರು ಕರೆದ್ರೂ ಎಲ್ಲೂ ಹೋಗ್ತಿದ್ದಿಲ್ಲ. ಅಕಸ್ಮಾತ್ ಹೋಗುವಂಥ ಸಂದರ್ಭ ಬಂತು ಅಂದ್ರೆ ಅವನ ಜೊತೆಗೆ ಲತಕ್ಕ ಬೇಕು. ಯಾಕಂತಂದ್ರೆ ಅಕಸ್ಮಾತಾಗಿ ಎದುರುಗಾಳಿ ಬೀಸಕತ್ರ ಅವ ಹಿಂತಿಂದು ನಿಂತು ಬಿಡವ, ಗಾಳಿ ಬಡಿದ್ರೆ ಅಕ್ಕಿಗೆ ಬಡ್ಕೊಳ್ಳಿ ಅಂತೇಳಿ ಇವ ಪಾರ ಬಡ್ತಿದ್ದ. ಅಷ್ಟಕ್ಕೂ ಹೆಚ್ಚಾಗಿ ಗಾಳಿ ಬೀಸಾಕಿತ್ತು ಅಂದರೆ ಲತಕ್ಕೇನು ಮಾಡಾಕಿ, ಮಂಗ್ಯ ತನ್ನ ಮರಿಗೆ ಅವಚ್ಕೊಂತಾವಲ್ಲ ಹಂಗಟ್ಟಿ ಅವಚ್ಕೊಂಡು ಹಿಡ್ಕೊಂಬಿಡಕ್ಕೆ ಗಂಡಗ, ಇವ ಪಾರ ಬಡವ. ಹೀಗಾಗಿ ಏನಕ್ಕಿತ್ತು ಅವ್ರ ಸಂಸಾರ ಈ ನಮೂನೆ ಇದ್ದರೂ ಸಹಿತ ಅನ್ಯೋನ್ಯತ ಸಂಸಾರ.
ಇದು ಇವರಿಬ್ಬರು ಗಂಡ ಹೆಂಡತಿ ಬಗ್ಗೆ ಆತು. ಇನ್ನು ತಿಪ್ಪನ ತಂದೆ ತಾಯಿ ಅವ್ರು ಚಿಂತೆ ಮಾಡಕತ್ತಿದ್ರು, ನನ್ನ ಮಗ ನೋಡಿದ್ರೆ ಮನ್ಮತ್ ಇದ್ದಂಗೆ ಅದಾನ, ಹೋಗಿ ಹೋಗಿ ಇಂಥ ಹುಡುಗಿ ಇಷ್ಟಪಟ್ಟಾನಲ್ಲ, ಬ್ಯಾಸರ ಇತ್ತು ಅವ್ರಿಗೂ. ಆದ್ರೆ ಏನು ಮಾಡೋದು, ಒಬ್ಬನ ಮಗ ಆತು, ಮದುವೆ ಮಾಡಿದ್ರೆ ಆತಂತ ಅವ್ರು ಮದುವೆ ಮಾಡಿದ್ರು. ಮದುವೆ ಆತು, ಗಂಡ ಹೆಂಡತಿಯ ಸಂಸಾರ ಭಾಳ ಚೆಂದಾಗೇ ಇತ್ತು. ಆ ವರ್ಷ ದೀಪಾವಳಿ ಹಬ್ಬ ಬಂತು. ದೀಪಾವಳಿ ಹಬ್ಬಕ್ಕೆ ನಮ್ಮ ಕಡೆಗೆ ಹಟ್ಟಿ ಬಂದು ಕರೀತಾರೆ. ಗಂಡ ಹೆಂಡತಿ ಕೂಡಿ ಲೆಕ್ಕ ಹಾಕಿದ್ರೆ ಭೀಮಣ್ಣ ಮತ್ತು ಲತಕ್ಕ, ಮೊದಲನೇ ವರ್ಷ ಲಗ್ನ ಆದ ಮೊದಲನೇ ವರ್ಷ ಹಬ್ಬ ಬಂದೈತಿ, ಮಗಳಿಗೆ ಅಳಿಯಾಗ ಕರೆ ಕಳಿಸ್ಬೇಕು, ಹಬ್ಬ ಎಲ್ಲಿ ವಿಜೃಂಭಣೆ ಮಾಡೋನು ಅಂತಿಬ್ಬರು ಮಾತಾಡ್ಕೊಂಡ್ರೆ ಗಂಡ ಹೇಳಿದ್ಲಿಗೆ ಲತಕ್ಕ, ಹೋಗ್ರಿ ಮತ್ತು ಅಳಿಯಾಗ ಮಗಳಿಗೆ ಕರ್ಕೊಂಬರ್ರಿ, ಹಬ್ಬ ಎಲ್ಲಿ ಮಾಡೋಣ ಅಂತ ಅಂದ. ಆಗಲೇ ಅಂತ ಇವನು ಹೋದ. ಬೀಗರು ಬಂದಿದ್ರು ನೋಡಿ ಇವ ನಮ್ಮ ತಿಪ್ಪನ ತಂದೆ ಚನ್ನಬಸಪ್ಪ ಸಂತೋಷ, ಬೀಗರು ಬಂದಾರಂತೇಳಿ ಉಪಚಾರ ಆತು, ಊಟ ಆತು, ಎಲ್ಲ ಆತು. ಚನ್ನಬಸಪ್ಪ ಕೇಳಿದ, ಏನು ಬೀಗರ ಏನು ವಿಶೇಷ ಅಂದ. ಏನು ಹೇಳ್ರಿ, ಹಬ್ಬ ಬಂದೈತಿ, ಲಗ್ನ ಆದ ಮೊದಲನೇ ವರ್ಷ ದೀಪಾವಳಿ, ಅದಕ್ಕೆ ಈ ಸಲ ಅಳಿಯನ ಮತ್ತು ಮಗಳನ್ನ ಕರ್ಕೊಂಡು ಹೋಗಿ ಹಬ್ಬ ಆಚರಿಸ್ಬೇಕಂತ ನಾವು ಗಂಡ ಹೆಂಡತಿ ಆಸೆ ಪಟ್ಟಿವಿ, ದಯಮಾಡಿ ನೀವು ಕಳಿಸ್ಕೊಡ್ಬೇಕು ಅಂಥೇಳಿ ಕೈ ಮುಗಿದು ಕೇಳ್ಕೊಂಡ. ಅವ ಚನ್ನಬಸಪ್ಪ ನಕ್ಕೊಂತ, ಯಾರು ಬೇಡ ಅಂತಾರ್ರೀ, ಕರ್ಕೊಂಡು ಹೋಗ್ರಿ ಅಂದ. ತಿಪ್ಪಲ್ಲೇ ಕುಂತಿದ್ದ. ಯಪ್ಪ ಅಂದವ, ಹೊಲ್ದಾಗಿನ ಕೆಲಸ ನಿನ್ಗೆ ಗೊತ್ತೈತಿ, ತೋಟದಾಗಿನ ಕೆಲಸ ಗೊತ್ತೈತಿ, ಎಲ್ಲ ಕೆಲಸ ಬಿಟ್ಟು ಹೋಗಕ್ಕೆ ಆದೀತನ, ಆಗೋದಲ್ಲ, ನಾನು ಹಬ್ಬದ ಹಿಂದಿನ ದಿವಸ ಬರ್ತೀನಿ ಅಂತ ಮಾವರಿಗೆ ಹೇಳ್ತೀನಿ ಅಂದ. ಏ ಅದು ಹೆಂಗೆ ಆಕೈತೆ ರೀ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಬಂದು ಬಿಡ್ರಿ ಅಂತೇಳಿ ಭೀಮಣ್ಣು ಅಂದ. ಇಲ್ರಿ ಮಾವಾರ, ಪರಿಸ್ಥಿತಿ ಏನಿದೆ ನಿಮಗೂ ಗೊತ್ತೈತಿ, ಒಂದು ಕೆಲಸ ಮಾಡ್ತೀನಿ, ನಾನು ಹಬ್ಬದ ಹಿಂದಿನ ದಿವಸ ಬಂದುಬಿಟ್ರೆ ನಡೀತೈತಲ್ಲ ಅಂದ. ಏ ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ನೀವು, ನರಕ ಚತುರ್ದಶಿ ಹಿಂದಿನ ದಿವಸ ಬಂದುಬಿಡ್ರಿ ಅಂದ. ಆತು ಬರ್ತೀನಿ ರೀ ಅಂತಂದ, ಒಪ್ಕೊಂಡ. ಗೌರಿ ಕರ್ಕೊಂಡು ಭೀಮಣ್ಣ ತಮ್ಮೂರಿಗೆ ಹೋದ. ಆ ಬಳಿಕ ಹಬ್ಬದ ಹಿಂದಿನ ದಿವಸ ಅಂದ್ರೆ ನರಕ ಚತುರ್ದಶಿ ಹಿಂದಿನ ದಿವಸ ಇವನು ತಿಪ್ಪನು ಹೋದ. ಅಳಿಯ ಬಂದಾನಂತ ಅವ್ರಿಗೂ ಸಂಭ್ರಮ.
ರಥಕ್ಕೆ ಹೋಗೋ ಸಂಭ್ರಮ, ಅಳಿಯ ಬಂದಾನೆ ಅಂತೇಳಿ ಆತು. ರಾತ್ರಿ ಊಟ ಆತು. ಊಟ ಆದ ಬಳಿಕ ಅಳಿಯ ಮಾವ ಮಾತಾಡ್ಕೊಂಡು ಕುಂತಿದ್ರು, ಭೀಮಣ್ಣ ಮತ್ತು ಇವ ತಿಪ್ಪ. ಲತಕ್ಕ ಬಂದು ಏನು ಹೇಳಿದ, ಹೇಳ್ರಿ ನಾಳೆ ಬೆಳಗ್ಗೆ ಎದ್ದ ಕೂಡಲೇ ಅಭ್ಯಂಜನ ಸ್ನಾನ ಮಾಡಬೇಕು, ಅದಕ್ಕೆ ಈಗ ಹೋಗಿ ವಿಶ್ರಾಂತಿ ತಗೋರಿ, ಬೆಳಿಗ್ಗೆ ಏಳುವಂತ್ರಿ ಅಂತೇಳಿ ಅಂದ. ಆತು ಅಂತ ಇವನು ಮಕ್ಕೊಳಕ್ಕೆ ಹೋದ. ಬೆಳಿಗ್ಗೆ ಸುಮಾರು 4:30 5 ಆಗಿತ್ತು. ಗೌರಿ ಎಬ್ಸಿದ್ಲು. ಎದ್ದಿವ ತನ್ನ ಪ್ರಾತಃವಿಧಿ ಏನದಾವ ಅದೆಲ್ಲ ಮುಗಿಸ್ಕೊಂಡು ಬಂದ. ಬಂದ ಬಳಿಕಿಂದ ಗೌರಿ ತಿಪ್ಪ ಹಿಡಿದ್ಲು, ನಿಮಗೆ ಅಭ್ಯಂಜನ ಸ್ನಾನ ಮಾಡಿಸ್ಬೇಕು, ಮೈಯೆಲ್ಲ ಎಣ್ಣೆ ಹಚ್ತಾನೆ ಅಂತ ಅಂದ. ಒಂದು ಕೆಲಸ ಮಾಡಿರಿ, ನನ್ನ ತೊಡೆ ಮೇಲೆ ತಲೆ ಇಟ್ಟು ಮಲಗರಿ, ನಿಮ್ಮ ಕಿವ್ಯಾಗ ಎಣ್ಣೆ ಹಾಕಣೆ ಅಂತ ಅಂದ್ಲಕಿ. ಆತು ಅಂದವ. ಗೌರಿ ತೊಡೆ ಮೇಲೆ ತಲೆ ಇಟ್ಟು ಮಲಗಿದ. ಸ್ವರ್ಗಾನಂದ, ಪರಮಸುಖ ಪರಮಾನಂದ, ಸ್ವರ್ಗ ಸುಖ ಅನುಭವಿಸಾಕತ್ತಿದ್ದ. ಕಿವ್ಯಾಗ ಎಣ್ಣೆ ಹಾಕಿದ್ಲು ನೋಡ್ರಿ ಗೌರಿ, ಜಗತ್ತಿನಾಗಿನ ಎಲ್ಲ ಜ್ವಾಲಾಮುಖಿ ಕಿವ್ಯಾಗ ಸ್ಫೋಟ ಆದಂಗೆ ಆಗ್ಬಿಟ್ಟು. ಏನಾಗಿತ್ತು, ಗಡಿಬಿಡಿ ಒಳಗೆ ಆಕಿ ಸುಡು ಎಣ್ಣೆ ಹಾಕ್ಬಿಟ್ಟಿದ್ಲು. ಧಿಮ್ಮಂತ ಎದ್ದವ, ಸಮಾಧಾನ ಆಗೋಲ್ದು, ಸಂಕಟ ಯಾರು ಹೇಳ್ಬೇಕು. ಎದ್ದು ಕುಂತ, ಎದ್ದು ಕುಂತ ಸಮಾಧಾನ ಆಗೋಲ್ದು. ಕಂಬಕ್ಕೆ ಗಿರಿ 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 ತಿರ್ಗಾಕತ್ತ, ಸಮಾಧಾನ ಆಗೋಲ್ದು. ತಿಪ್ಪರ್ಲಾಗ ಹೊಡ್ಯಕ್ಕೆ ಶುರು ಮಾಡ್ಬಿಟ್ಟ. ಗೌರಿ ಗಾಬರಿ ಬಿಟ್ಲು. ಯಪ್ಪ ಅಂದ್ಲು. ಇದು ಪಾಪ ಭೀಮಣ್ಣ ಹೆಂಡ್ತಿ ಬೆಳಿಗ್ಗೆ ಎದ್ದು ಎಬ್ಸಿದ ಎಬ್ಸಿದ ಕರ್ಮಕ್ಕೆ ಒಂದು ಮೂಲ್ಯಾಗ ಕುಂತ ತುಗುಡ್ಸ್ಕೋ ಅಂತ ಕುಂತಿದ್ದವ. ಮಗಳ ಧ್ವನಿ ಕೇಳಿತು, ಗಡ್ಬಡಿಸ್ಕೊಂಡು ಎದ್ದ. ಎದ್ದು ಸೀದಾ ಅಡುಗೆ ಮನೆಗೆ ಹೋದ, ಅಲ್ಲ ಬಚ್ಚಲ ಕೊಲಿಗೆ ಹೋದ. ಬಚ್ಚಲ ಕೊಲಿಗೆ ಹೋಗಿ ನೋಡ್ತಾನ, ತಿಪ್ಪ ತಿಪ್ಪರ್ಲಾಗ ಹಾಕತ್ತಾನ. ಮಗಳು ಗಾಬರಿ ನಿಂತಾಳ. ಓಡಿ ಹೋಗಿ ಹಿಡ್ಯಾಕಂತ ಹೋಗ್ಬಿಟ್ಟವ. ನಿಮ್ಮ ಮುಂದೆ ಹೇಳ್ತೀನಿ, ತಿಪ್ಪರ್ಲಾಗ ಹಾಕೋ ಹೊತ್ನ್ಯಾಗ ಏನಾಗ್ಬಿಟ್ಟಿತ್ತು, ತಿಪ್ಪನ ಕಾಲ ಭಡ್ಡಂತ ಮುಖಕ್ಕೆ ಬಡ್ದು ಬಿಡ್ತು, ಭೀಮಣ್ಣನ ಮುಖಕ್ಕೆ. ಸತ್ತನೇ ಅಪ್ಪ ಅಂತ ತಳಗ ಬಿತ್ತದ. ಮೊದಲು ಹಗರ ಹಗರ ವ್ಯಕ್ತಿ ಅದು, ಬಿದ್ದು ಬಿಟ್ಟ. ಗಾಬರಿ ಬಿಟ್ಲಿಕ್ಕೆ ಗೌರಿ. ಯವ್ವ ಅಂದ್ಲ. ಅಪ್ಪ ಬಿದ್ದಾನ, ಇವ್ರು ತಿಪ್ಪರ್ಲಾಗ ಹಾಕಾಕತ್ತಾರ, ಲಘು ಬಾ ಅಂತಂದು. ಬಂತು ನೋಡ್ರಿ ರಾಣಿ ಮರಿ, ಅಡುಗೆ ಮನೆ ಕೆಲಸ ಮಾಡ್ತಿದ್ಲ, ಬಂದ್ಲ ಧಗ್ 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 ಅಂತ ಬಂದ್ಲ. ಅಷ್ಟರೊಳಗೆ ಏನಾಗಿತ್ತು, ಈ ಗದ್ದಲದಾಗ ಎಣ್ಣೆ ಗಿಂಡಿ ಉರುಳಿ ಬಿಟ್ಟಿತ್ತದ, ಎಣ್ಣೆ ಎಲ್ಲ ಚೆಲ್ಲಾಡಿ ಬಿಟ್ಟಿತ್ತು. ಬಂದ್ಲಿಕ್ಕಿ ಧಗ್ ಧಗ್ಗದ್ದು ಬಂದಾಗೆ ಎಣ್ಣೆ ಬಿದ್ದಿತ್ತಲ್ಲ, ಅದ್ರ ಮೇಲೆ ಕಾಲಿಟ್ಬಿಟ್ಲು. ನೋಡಿ ನಿಮ್ಮ ಮುಂದೆ ಹೇಳ್ತೀನಿ, ಕಾಲು ಜಾರ್ತ ಧಮ್ಮಂತ ಬಿದ್ದು ಗಂಡಿನ ಮೇಲೆ. ಪರಿಸ್ಥಿತಿ ಏನಾಗಿರ್ಬೋದು ನೀವು ವಿಚಾರ ಮಾಡಿರಿ. ಅಲ್ರಿ, ಆಡಿನ ಮೇಲೆ ಆನೆ ಬಿದ್ದರೆ ಆಡಿನ ಪರಿಸ್ಥಿತಿ ಏನಾದೀತು? ಸತ್ನಿ ಅಪ್ಪ ಅಂದವ. ಬಿದ್ದು ಸತ್ನಿ ಅಪ್ಪ ಅಂತಾನೆ. ಈಕಿ ಮೊಣಕಾಲು ಹಚ್ಚಿ ನೆಲಕ್ಕೆ ಮೊಣಕಾಲು ಹಚ್ಚಿ ಕೇಸಿ ಹೇಳ್ಬೇಕಂತಾಳ, ಮೊಣಕಾಲು ಜಾರಕತ್ತಾವು, ಮತ್ತು ದಪ್ಪ ಅಂತ ಬೀಳತ್ತಾಳ. ಅದು ಒಂದಿಷ್ಟು ಕುಯ್ಕ್ ಕುಯ್ಕ್ ಅಂತನೋ ಸಪ್ಪಳಾರು ಬರ್ತಿತ್ತು. ಈ ಕುಯ್ಕು ಇಲ್ಲ ಹೈಕು ಇಲ್ಲ. ಗೌರಿ ಗಾಬರಿ ಬಿಟ್ಲು. ಏನೋ ಅನಾಹುತ ಆತ ನಮ್ಮಪ್ಪಗೆ, ಏನೋ ಆತಂತ ಅನ್ನಕತ್ಲಕಿ. ಕುಂತದ ಇನ್ನು ಇದು ಪರಿಸ್ಥಿತಿ ಬಗೆಹರಿಂಗಿಲ್ಲ ಅಂತಂದಕ್ಕೆ ಆ ಚಕ್ಕಳ ಮಕ್ಳು ಹಾಕೊಂಡು ಕುಂತ್ಕೊಂಡು ಬ್ಯಾರಲ್ ಉಳ್ಸಾರ ನೋಡ್ರಿ, ಹಂಗೆ ಅವರಪ್ಪನ ಬಿದ್ದಕ್ಕೆ ಅವ್ರವ್ವನ್ನ ಬ್ಯಾರಲ್ ಉಳ್ಸಂಗೆ ಉಳ್ಸಿದ್ಲು. ಅದು ಕಣ್ಣು ಬೆಳಗ್ಗೆ ಮಾಡಿತ್ತದು ಭೀಮಣ್ಣ. ಏನು ಮಾಡಿದ್, ಬಗಲ ಕೈ ಹಾಕಿ ದರ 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 ಎಳ್ಕೊಂಡು ಬಂದು ಗೋಡೆ ಕುಂಡ್ರಿಸಿದ. ಯಪ್ಪ ಅಂದ. ಎಲ್ಲಿ ಯಪ್ಪ? ತೆಲ್ಗಣಕ್ಕಾಗತ್ತನವ. ಕೈ ಮಾಡಿದ, ಸೊನ್ನೆ ಮಾಡಿದ. ಓಡೋಗಿ ಮೊದಲು ನೀರು ತೊಗೊಂಬಂದು ನೀರು ಕುಡಿಸಿದ್ಲು. ಯಪ್ಪ ಆರಾಮದೇನ ಅಂತಂದ. ಬರೀ ಕೈ ಮಾಡದನವ. ಆರಾಮದೇನ ಅಂತ ಸೊನ್ನೆ ಮಾಡಿದ. ಅಷ್ಟ್ರೊಳಗೆ ತಿಪ್ಪಂದು ಒಂದಿಷ್ಟು ತಿಪ್ಪರ್ಲಾಗ ಹಾಕೋದು ಕಡಿಮೆನಾಗಿತ್ತು. ಆಕೆಲ್ಲ ತಕ್ಕ ಗಂಡ ಹೇಳಿದ, ಬರ್ರಿ ಎಲ್ಲರೂ ಕೂಡಿಕಾಸ ಒಂದು ತಿಪ್ಪನ ಹಿಡೀನು ಅಂತಂದಕಿ. ನಾವಲ್ಲೇ ಮಾರೈತಿ ಅಂದವ. ಇನ್ನೊಂದು ಸಲ ಅವನು ನನ್ನ ಮೌತಿಗೆ ಅಂದ್ರೆ ಅವನ ಕಾಲು ಬಡೀತು ಅಂದ್ರೆ ನಾ ಮಲ್ಕೊಂಡು ಹೇಳೋದು ಗ್ಯಾರಂಟಿ ಇಲ್ಲ ಅಂದವ. ಬೇಡ, ನೀವು ಹೋಗಿ ಹಿಡೀರಿ ಅಂದವ. ತಾಯಿ ಮಗಳು ಹೋಗಿ ಗಟ್ಟಿ ಹಿಡ್ಕೊಂಬಿಟ್ರು ಅವನು. ಹಿಡ್ಕೊಂಡ ಕಾಸು ಕುಂಡ್ರಿಸ್ತಾರೆ, ಕಪಾಳ ಕೆಂಪಾಗ್ಬಿಟ್ಟೈತಿ. ಕಿವಿ ಕಡೆ ಕಪಾಳ ಕೆಂಪಾಗಿತ್ತು. ಈಕಿಗೂ ಗಾಬರಿ ಬಿಡ್ಲಿಕ್ಕೆ, ಗೌರಿನೂ ಗಾಬರಿಗಳ, ಲತಕ್ಕನೂ ಗಾಬರಿ ಆದ್ಲು. ಆ ಓಣ್ಯಾಗ ಡಾಕ್ಟರ್ ಇದ್ದಾರೆ, ಮನೇನದ ದವಾಖಾನೇನದ. ಸೀದಾ ಓಡೋದ್ಲು ಡಾಕ್ಟ್ರ್ ಕಡೆಗೆ. ಬಾಗಲ ಬಡಿದ್ಲು, ಎದ್ದ. ಡಾಕ್ಟ್ರ್ ಹಿಂಗಾಗೈತೆ ರೀ ಅಂತ ಅಂದ. ಆಯ್ತು ನೀವು ಬರ್ತೀನಿ ಅಂತ ಮನೆಗೆ ಬಂದ. ಬಂದು ನೋಡ್ತಾನ, ನೋವು ಶಮನ ಇಂಜೆಕ್ಷನ್ ಕೊಟ್ಟ ಒಂದು. ಆಮೇಲೆ ಹೇಳಿದ, ಕಪಾಳ ಕೆಂಪಾಗ್ಬಿಟ್ಟೈತ್ರಿ ಕಿವಿ ಕಡ್ಸಿಗೆ, ಅವ್ರಿಗೆ ಬ್ಯಾಡ್ಸಕ್ಕೆ ಬರೋಂಗಿಲ್ಲ. ನೀವೇನು ಮನ್ಯಾಗೇನು ಮಾಡಿಟ್ಟಿರಲ್ಲ ಹಬ್ಬದ ಸಲುವಾಗಿ, ಚಕ್ಲಿ, ಕೋಡಬಳಿ, ಕರ್ಚಿಕಾಯಿ ಯಾವ ತಿನ್ನಕ್ಕೆ ಕೊಡಬೇಡ್ರಿ. ಯಾಕಂದ್ರೆ ಮೆಲಕಾಡ್ಸಿದ್ರೆ ನೋವಾಕತಿ. ಅದಕ್ಕೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಅನ್ಕೊಂಡು ದ್ರವಾಹಾರ ಕೊಡಿರಿ, ಇವ ಗಂಜಿ, ಹಣ್ಣಿನ ರಸ ಇಂಥವೆಲ್ಲ ಕೊಡ್ಕೊಂತ ಹೋಗ್ರಿ ಅಂತ ಅಂದಾಗ ಸಮ ಹೋದ.
ಇವಂದು ಪಥ್ಯಾಹಾರ ಚಾಲು ಆಗ್ಬಿಡ್ತದೆ, ದ್ರವಾಹಾರ ತೊಗೊಳೋದು. ಹಬ್ಬ ಮುಗೀತು, ಇವಂದೇನು ಪಥ್ಯ ಮುಗಿಲಿಲ್ಲ. ಇವನು ಸಲ ಮಾಡಿಟ್ಟಿದ್ವಲ್ಲ ಅವು ಚಕ್ಲಿ, ಕೋಡಬಳಿ, ಕರ್ಚಿಕಾಯಿ ಡಬ್ಬ್ಯಾಗ ಹಾಕೊಂತ ಹೋವು. ಆ ಬಳಿಕ ಇವಂಗ ಭೀಮನಿಗೆ ಚಿಂತೆ ಹತ್ತು, ನನ್ನ ಮಗಳು ಮಾಡಬಾರ್ದು ತಪ್ಪ ಮಾಡಿಬಿಟ್ಟಾಳ, ನಾಳೆ ನನ್ನ ಮಗಳು ಅಲ್ಲೇ ಗಂಡನ ಮನೆಗೆ ಬಾಳೆ ಮಾಡಕ್ಕೆ ಹಿಂಗಾಗಿದೆ ಅಂತ ಗೊತ್ತಾತಂದ್ರೆ ಮುಂದೆ ನನ್ನ ಮಗಳು ಬಾಳೆದ ಗತಿ ಏನು? ಸಹಜಿತದ ತಂದೆ ಮಗಳ ಬಗ್ಗೆ ಯೋಚನೆ ಮಾಡೋದು ಅಲ್ವಾ? ಹೋದ ಹಳೆಯನ ಕಡೆಗೆ. ಹಳೆಯಂದ್ರೆ ಏನೋ ಒಂದು ನಡೆಬಾರ್ದು ನಡೆದು ಹೋಗೈತಿ, ಅನಾಹುತ ಆಗೈತಿ, ತಪ್ಪು ಮಾಡ್ಯಾಳ ನಮ್ಮ ಮಗಳು, ದಯಮಾಡಿ ನೀವು ಕ್ಷಮಾ ಮಾಡ್ಬೇಕು. ಏನೋ ಒಂದು ಅಚಾತುರ್ಯತೆ ಅಂತ ಕೆಲಸ ಆಗೈತಿ, ಕೈ ಮುಗದ ತಿಪ್ಪನ್ನು ಹಾಕ್ಕೊಂತ ಅಂದ. ಮಾವಾರ ಅದ್ರ ಬಗ್ಗೆ ಏನು ಕಾಳಜಿ ಮಾಡ್ಕೊಬೇಡ್ರಿ ನೀವು. ಗೌರಿ ಪ್ರೀತಿ ನನ್ನ ಮೇಲೆ ಎಷ್ಟಿತ್ತು ಅಂತ ಅನ್ನೋದು ಇವತ್ತು ಗೊತ್ತಾಗಿದ್ದು ನನಗೆ. ಅಂದ ಬಳಿಕಿಂದ ನೀವು ಅದ್ರ ಬಗ್ಗೆ ಏನು ಕಾಳಜಿ ಮಾಡಬೇಡ್ರಿ, ಆಕೆ ಬಗ್ಗೆ ನಿಮ್ಗೆ ಬೇಸರನೇ ಇಲ್ಲ, ಮೇಲೆ ಪ್ರೀತಿ ಪ್ರೀತಿ ಜಾಸ್ತಿ ಆಗೈತಿ, ಸಿಟ್ಟಂತೂ ಇಲ್ಲ ಇಲ್ಲ, ಚಿಂತೆ ಮಾಡಬೇಡ್ರಿ ನೀವು ಅಂದ. ಮನಸ್ಸಿಗೆ ಸಮಾಧಾನ ಆತಾವ. ಇದು ನೋಡ್ರಿ, ಗಂಡ ಹೆಂಡ್ರ ನಡುವೆ ಹೊಂದ್ಕೊಂಡು ಹೋಗೋದು ಯಾವ ರೀತಿ ಇರ್ತೈತಿ, ಒಬ್ರಿಗೊಬ್ರು ಪರಸ್ಪರ ತಿಳ್ಕೊಂಡು ಪ್ರೀತಿಯಿಂದ ಬದುಕೋದು ಅಂದರೆ ಏನಂದರೆ ಇದೆ. ಗೆಳೆಯರೇ, ಈ ಸಂಚಿಕೆ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಜನರಿಗೆಲ್ಲ ಹಂಚಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಇವು ನಮಗೆ ಸಹಾಯ ಆಕ್ಕವು, ನೀವು ಕೊಡುವಂಥ ಅಭಿಪ್ರಾಯ, ಕಮೆಂಟ್ಗಳು ಅಲ್ವಾ? ನಮಸ್ಕಾರ ಗೆಳೆಯರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.